ಸ್ವಲ್ಪ ಟ್ರ್ಯಾಕ್ ಮಿಸ್ ಆಗಿದೆ, ಬಟ್ ಓಕೆ, ಪರವಾಗಿಲ್ಲ. ಇದೊಂದು ಕುತೂಹಲ ನನ್ಗೆ ತುಂಬಾ ಆಯ್ತು. ನ್ಯೂಸ್ ಚಾನೆಲ್ಗಳು ನ್ಯೂಸ್ ಚಾನೆಲ್ಗಳು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಟ್ರೋಲ್ ವಸ್ತು ಆಗ್ಬಿಟ್ಟಿದ್ಯಾ, ಯಾಕೆ ಹಾಗೆ ಅಂತ?
ಹಾಂ, ಹಾಗೇನಿಲ್ಲ ಆ ಥರದ. ಅಂದರೆ ನ್ಯೂಸ್ ಚಾನಲಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಇವಾಗ ನಮ್ಮ you troll ಮಾಡೋದೆಲ್ಲ ಒಳ್ಳೇದು ಅಂತೇನಲ್ಲ, ಟ್ರೋಲ್ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಅವರವರ ಭಾವಕ್ಕೆ ಅವರವರ ಅಕ್ಕಂಗೆ ಅಷ್ಟೆ,
ಅವ್ರವ್ರ ಭಾವ ಅವ್ರವ್ರ ಅಕ್ಕ.
ಅವರವರ ಅಕ್ಕ.
ಸರಿ, ಈಗ ನಿಮ್ಮದೇ ಸ್ಟೈಲಲ್ಲಿ ಒಂದಷ್ಟು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ. ನಿಮ್ಮ ಅನುಮತಿ ಕೊಟ್ಟರೆ ಒಂದು ಬೌಲಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಬರ್ದು ಹಾಕಿದೀವಿ.
ಓಕೆ, ಹಾಂ,
ಪ್ರಶ್ನೆ ನೀವೇ ಓದಬೇಕು, ನಿಮಗೆ ಏನನ್ಸುತ್ತೆ ಉತ್ತರ ನೀವೇ ಕೊಡಬೇಕು.
ಓಕೆ.
ನಮ್ಮ ಇಂಟೆನ್ಷನ್ ಏನಿದೆ ಪ್ರಶ್ನೆದು ಅನ್ನೋದನ್ನ ನಾನು ಆಮೇಲೆ ಕೇಳ್ತೀನಿ. ರೆಡಿನಾ?
ಇವತ್ತು ಇವತ್ತೇನೋ ಇಲ್ಲ, ಅನುಮತಿ ಇಲ್ಲ, ರೆಡಿ ಇಲ್ಲ.
ನೀವು ಅನುಮತಿ ಕೊಡ್ಲಿಲ್ಲ ಅಂದ್ರೂ ನಾವು ಮಾಡೋರೇ, ಇದು ಶತಸಿದ್ಧ.
ಹಂಗಾದ್ರೆ ಅನುಮತಿ ಕೊಟ್ಟರೆ ಅನ್ನೋದು ಎಡಿಟ್ ಮಾಡ್ಕೋತೀರಾ ಇವಾಗ?
ಇಲ್ಲ, ಕಾಂಟ್ರವರ್ಸಿ ನಾವು ಕ್ರಿಯೇಟ್ ಮಾಡಲ್ಲ, ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ನಾವು ಜವಾಬ್ದಾರಿ ಅಲ್ಲ.
ಇಲ್ಲ, ನಾನು ಕಾಂಟ್ರವರ್ಸಿ ಮಾಡಲ್ಲ. ಸರಿ, ಆಯ್ತು ಕೊಡಿ.
ರೈಟ್.
ಹ್ಞೂ, ನೈಸ್, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಕಾದಿದೆ ನೋಡೋಣ.
ಸೊ ಕೀರ್ತಿ ಅವರು ವರ್ಲ್ಡ್ ಫೇಮಸ್ ಆಗೋಕೆ ಈ ಬೌಲ್ನಲ್ಲಿ ಅದೃಷ್ಟದ ಚೀಟಿಗಳಿದೆ. ಎಲ್ಲಿಂದ ಪ್ರಾರಂಭ ಮಾಡ್ತಾರೆ ನೋಡೋಣ.
ಇಲ್ಲ, ನಾನು ಫೇ ವರ್ಲ್ಡ್ ಫೇಮಸ್ ಆಗೋಕ್ಕೆ ಇಷ್ಟ ಇಲ್ಲ ನನಗೆ. ಈಗೇನಿದೆ ಆಪ್ಷನ್?
ಹೌದಾ? ಇಲ್ಲ, ನಾವು ಮಾಡ್ತೀವಿ ವರ್ಲ್ಡ್ ಫೇಮಸ್. ನಿಮ್ಮ ಮೊದಲ ಚೀಟಿ.
ಇವರ ಜೊತೆ ಮಾಡಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ.
ಹಾ,
ಹ್ಞೂ,
ಉತ್ತರ ಕೊಡಿ.
ಓಕೆ. ನಮ್ಮ ಎಡಿಟರ್ ಜೊತೆ ಜಗಳ ಆಡಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ.
ತುಂಬಾ ಡೀಸೆಂಟು ಕೀರ್ತಿ ಅವರು. ನಮ್ಮ ಪ್ರಶ್ನೆ ಇದ್ದಿದ್ದು, ಇವರ ಜೊತೆ ಒಂದು ಇಂಟರ್ವ್ಯೂ ನಿಮ್ಮ ಚಾನಲ್ಗೆ ಮಾಡಲಿಲ್ಲ ಅಂದ್ರೆ ನಿಮಗೆ ಸಮಾಧಾನ ಆಗಲ್ಲ, ಅಥವಾ ನಿಮ್ಮ ಡ್ರೀಮ್ ಇಂಟರ್ವ್ಯೂ ಯಾವುದು ಅಂತ ಹೇಳಿ.
ಹಾಂ, ಇಲ್ಲ, ನನಗೆ ಆ ಥರದ್ದು ಡ್ರೀಮ್ ಅಂತ ಯಾವುದೂ ಇಲ್ಲ.
ಹ್ಮ್
ನನಗೆ ಏನಂದರೆ ಜನರು ಕಮೆಂಟ್ ಮಾಡ್ತಿರ್ತಾರೆ, ಇವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರನ್ನ ಇಂಟರ್ವ್ಯೂ ಮಾಡಿ ಅಂತ. ಅವ್ರನ್ನ ಹೆಂಗಾದರೂ ಮಾಡಿ ಟ್ರೈ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀನಿ ಹೊರತು ನನಗೆ ನನ್ನ ಡ್ರೀಮ್ ಏನಂದರೆ ನನ್ನ ಲಾಸ್ಟ್ ಇಂಟರ್ವ್ಯೂಗಿಂತ ಇದು ಬೆಸ್ಟ್ ಅನ್ನಿಸ್ಬೇಕು ಅಂತ.
ಹ್ಮ್ ಹ್ಮ್
ಇದು ಅಂದರೆ ಯಾರನ್ನೋ ಒಬ್ರನ್ನ ಇಂಟರ್ವ್ಯೂ ಮಾಡಿದಾಗ ನಿನ್ನ ಲಾಸ್ಟ್ ಇಂಟರ್ವ್ಯೂಗಿಂತ ಇದು ಬೆಸ್ಟು ಅಂತ ಯಾರೋ ಒಂದು ಹೇಳಿದಾಗ ಅದೊಂದು ಖುಷಿ ಆಗುತ್ತೆ, ಹೌದಲ್ವಾ ಅಂತ. ಪ್ರತಿ ಇಂಟರ್ವ್ಯೂಲೂ ಆ ಥರದ್ದು ಒಂದಿದೆ ಬಿಟ್ಟರೆ ಇವ್ರನ್ನ ಇಂಟರ್ವ್ಯೂ ಮಾಡಬೇಕು ಹಾಗೆ ಅಂದರೆ ಎಲ್ಲರಿಗೂ ಒಂದು ಕ್ರಿಯೇಟಿವ್ ಡಿಫ್ರೆನ್ಸ್ ಇರುತ್ತಲ್ವ. ಈಗ ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕು ಅಂತ ನಿಮ್ಗೆ ಅಂದ್ಬಿಟ್ರೆ ಇನ್ನು ಇದಕ್ಕಿಂತ ನಾನು ಬೇರೆ ಅಂದ್ಕೊಂಡಿದ್ದೆ ಅಂತ ಬಂದ್ಬಿಡುತ್ತೆ.
ಹ್ಮ್ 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 ಹೆಂಗೆ ಹೆಂಗೆ ಅಪ್ರೋಚ್ ಮಾಡ್ತೀರಿ ಅಂತ ಹೇಳಿ, ಅಂದ್ರೆ ರೆಸ್ಪಾನ್ಸ್ ಹೆಂಗಿದೆ?
ಹಾಗೇನಿಲ್ಲ ನನಗೆ, ಯಾರು ಸಿಕ್ಕಿದ್ರು.
ಇವಾಗ ಒಂದು ನ್ಯೂಸ್ ಚಾನಲಿಂದ ಹೋಗಿ ಯಾರು ಪೊಲಿಟಿಷಿಯನ್ಸು ಸೆಲೆಬ್ಸು ಇಂಟರ್ವ್ಯೂಗೆ ಅಪ್ರೋಚ್ ಮಾಡಿದಾಗ ಆ ಚಾನೆಲ್ಲು, ಅದ್ರ brand value, T R P ಇದನ್ನೆಲ್ಲ ಗಣನೆ ತಗೊಳ್ತಾರೆ. ಒಬ್ಬ ಯೂಟ್ಯೂಬರು ತನ್ನ ಚಾನಲ್ಗೆ ಇಂಟರ್ವ್ಯೂ ಅಂತ ಹೇಳಿದ್ರೆ ಅಪ್ರೋಚ್ ಮಾಡೋದು ಸುಲಭ ಇದೆಯಾ? ಒಪ್ಕೊಳ್ತಾರಾ? ಹೆಂಗೆಲ್ಲ ರೆಸ್ಪಾನ್ಸ್ ಬಂದಿದೆ ನಿಮಗೆ?
ಅಂದರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈಗ ಚಾನಲ್ಲು ಒಂದು ತಕ್ಕ ಮಟ್ಟಿಗೆ ಬೆಳೆದಿದೆ, ಹಾಗಾಗಿ ಜನ ಇದು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇವಾಗ ಕೆಲವರು ಅವರೇ ಇಂಡೈರೆಕ್ಟಾಗಿ ಅಪ್ರೋಚ್ ಮಾಡೋಕ್ಕೂ ಶುರು ಮಾಡಿದ್ದಾರೆ, ಅದೊಂದು ಖುಷಿ ವಿಷಯ. ಬಟ್ ನಾನು ತುಂಬ ಚೂಸಿ ಮತ್ತು ಸೆಲೆಕ್ಟಿವ್, ಅದರಿಂದ ತುಂಬ ಜನರ ಹತ್ರ ಹೆಸರು ಕೆಡಿಸ್ಕೊಂಡಿದ್ದೀನಿ, that's okay. But approach ಮಾಡಿದಾಗ ಸ್ಟಾರ್ಟಿಂಗು ಕೊಡ್ತಾ ಇಲ್ಲ ಅಂತ ಕೊಡಲ್ಲ ಅಂತ ಹೇಳ್ತಾಯಿದ್ರು. ಫಾರ್ ಎಕ್ಸಾಂಪಲ್ ನಮ್ಮ ಗುರುಪ್ರಸಾದ್ ಸರ್ ಅಂದರೆ ಅವರೇ ಅವರೇ ಹೇಳೋರು, ಏಯ್ ನೀನು ಯಾವ ಡ್ಯಾಶ್ ಅಂತ ಕೊಡ್ಬೇಕು ನಿಂಗೆ ಇಂಟರ್ವ್ಯೂ ಅಂತ.
ನಾನು ಹೇಳಿದೆ, ನಂಗೆ ನಂಗೆ ನಿಮ್ಮ ಬರವಣಿಗೆ ಇಷ್ಟ, ಹಾಗಾಗಿ ಇದು ಮಾಡ್ತಾಯಿದ್ದೆ. ಮೊದಲು ನೀನು ನನ್ನ ಸಿನಿಮಾಗಳ ಬಗ್ಗೆ ಮಾತಾಡು, ನೀನು ಎಷ್ಟು ತಿಳ್ಕೊಂಡಿದ್ಯಾ ಫ್ಯಾನು ಅಂತ ಹೇಳ್ತೀನಿ ನಾನು ಅಂತ. ನಾನು ಅವ್ರ ಸಿನಿಮಾ ಬಗ್ಗೆ ಏನೇನು ಯಾವ್ಯಾವುದು ಏನೇನಿತ್ತು ಪಾಯಿಂಟ್ಸ್ಗಳು ಹೇಳಿದೆ. ಅದೆಲ್ಲ ಅವರು ಓ ಇದೆಲ್ಲ ಏನೋ ಇದೆಲ್ಲ ಅಬ್ಸರ್ವ್ ಮಾಡಿರ್ತೀಯ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಓಕೆ, ನೀನು ಇದು ಹೇಳ್ಬಿಟ್ಟು ಮಾತ್ರಕ್ಕೆ ನಾನು ನಿಂಗೆ ಇಂಟರ್ವ್ಯೂ ಕೊಟ್ಬಿಡ್ತೀನಿ ಅಂತಲ್ಲ, ನಾನು ಕೊಡಲ್ಲ ನಿಮಗೆ.
ಹ್ಮ್
ಸರಿ ಸರ್, ಓಕೆ, ಒಂದು ಇದು ಮಾಡಿ ಸರ್, ನೀವು ನನ್ನ ಚಾನಲ್ ನೋಡಿ ಯಾವಾಗಾದರೂ ಫ್ರೀ ಆದಾಗ ಅದು ನೋಡಿ ನಿಮ್ಗೆ ಆಮೇಲೆ ಇಷ್ಟ ಆದರೆ ನನಗೆ ಮೆಸೇಜ್ ಮಾಡಿ ಸರ್, ನಾನು ಮತ್ತೆ ಕಾಲ್ ಮಾಡ್ತೀನಿ. ನಿನ್ನ ಚಾನಲ್ಗೆ ಬರೋಕ್ಕೆ ಹೋಮ್ವರ್ಕ್ ಬೇರೆ ಮಾಡಬೇಕಾ, ನಿನ್ನ ಚಾನಲ್ ಬೇರೆ ನೋಡಬೇಕಾ? ನೋಡಲ್ಲ ನಾನು ಅಂತ.
ಹ್ಮ್ ಹ್ಮ್
ಸರಿ sir, okay, that's okay, thank you so much sir. ಇನ್ನು ಇಂಟರ್ವ್ಯೂ ಏನು ಬೇಡ ಬಿಡಿ ಸರ್, ಪರವಾಗಿಲ್ಲ ಅಂದರು. ನಿನಗೆ ಬೆಳೆಯೋ ಲಕ್ಷಣ ಕಾಣ್ತಿಲ್ಲ, ಫೋರ್ಸ್ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲ ಸರ್, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ, ಒಂದು ಸತಿ ಕೇಳ್ತೀನಿ, ಕೊಟ್ಟಿಲ್ಲ ಅಂದರೆ that's okay. ಅವ್ರಿಗೂ ಇಂಟ್ರೆಸ್ಟ್ ಇರಬೇಕಲ್ವ ಸರ್, ನನ್ನ ಫೋರ್ಸಿಗೆ ನೀವು ಬಂದು ಕೂತ್ಕೊಂಡು ನನ್ನ ಪ್ರಶ್ನೆಗೆ ನೀವು ಏನೋ ಉತ್ತರ ಸರಿಯಾಗಿ ಕೊಟ್ಟಿಲ್ಲ ಅಂದರೆ ಯಾಕೆ? ಇಲ್ಲ, ಇಷ್ಟೊಂದು ಗಾಂಚಲಿ ಒಳ್ಳೇದಲ್ಲ. ಸರಿ ಸರ್, ಪರವಾಗಿಲ್ಲ, ನಂಗೆ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ, ಇನ್ನೂ ತುಂಬ ಮಾತಾಡಿದ್ರೆ ಕಡಿಮೆ ಆಗ್ಬಿಡುತ್ತೇನೋ, ಬೇಡ ಬಿಡಿ ಪರವಾಗಿಲ್ಲ ಅಂತ ಕಟ್ ಮಾಡಿದೆ ಫೋನು.
ಹ್ಮ್
ಒಂದು ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಆದಮೇಲೆ ಕಾಲ್ ಮಾಡಿದ್ರು ಅವರು. ಕಾಲ್ ಮಾಡಿ, ನಾನು ನೋಡಿದೆ, ನಂಗೆ ನಿನ್ನ ಗಾಂಚಲಿ ಇಷ್ಟ ಆಯಿತು, ನೋಡಿದೆ ಒಂದೆರಡು ಇಂಟರ್ವ್ಯೂಗಳು ನೋಡಿದೆ, ಇಲ್ಲ ನೀನು ಬೇರೆ ಏನೋ ಇದೆಯಾ, ಏನೋ ಮಾಡ್ತಿದ್ಯಾ, ಖುಷಿ ಆಗತ್ತೆ, ಸರಿ ಬಾ ಮಾತಾಡೋಣ ಅಂದರು.
ಹ್ಮ್
ಸರಿ ಯಾವಾಗ ನೀವು ಫ್ರೀ ಅಂತ ಅವ್ರ ಡೇಟ್ಸು ತೊಗೊಂಡೆ, ಆವಾಗ ಕೊಟ್ಟರು. ಅವರು ಯಾರ್ಯಾರ್ದೋ ಇಂಟರ್ವ್ಯೂ ನೋಡಿದ್ರಂತೆ ನಮ್ಮದು, ಮತ್ತು ಅವರ ಟೀಮ್ನ ಯಾರನ್ನೋ ಕೇಳಿದ್ರಂತೆ ಒಂದಷ್ಟು. ನಂಗೆ Keerthi E N T clinic ಅಂತ ಹೇಳಿದ ತಕ್ಷಣ ಅವರೆಲ್ಲ ಗೊತ್ತು ಗೊತ್ತು ಅವ್ರು ಚೆನ್ನಾಗಿರುತ್ತೆ, ನೀವು ಹೋದ್ರೆ ಇನ್ನೂ ಮಜಾ ಆಗುತ್ತೆ ಅಂತ ಏನೋ ಅಂದ್ರಂತೆ.
ಹ್ಮ್
So that is how it happened. But ತುಂಬ ಚೆನ್ನಾಗಾಯಿತು ನೋಡಿದವರೆಲ್ಲ. ಆ್ಯಂಡ್ ಅವರೇ ಇನ್ಫ್ಯಾಕ್ಟ್ ಹೇಳೋರು, ನಾನು ಯಾರಿಗಾದರೂ ಇಂಟರ್ವ್ಯೂ ಕೊಟ್ಟರೆ ತುಂಬ ಸಲ ನೋ ನೋಡಲ್ಲ, ನಾನು ನೋಡ್ತೀನಿ, ಬಟ್ ಇಷ್ಟೊಂದು ಸಲ ನಾನೇ ರಿಪೀಟ್ ಮೋಡಲ್ಲಿ ಹಾಕ್ಕೊಂಡು ನೋಡಿದ್ದು ನಿನ್ನ ಇಂಟರ್ವ್ಯೂ, ಭಾಳ ಚೆನ್ನಾಗಿ ಬಂದಿದೆ, ಖುಷಿ ಆಯ್ತು ನನಗೆ. ಸರಿ ಸರ್, thank you.
Nice. ಎರಡನೇ ಚೀಟಿ
ಅದನ್ನು ಫಸ್ಟ್ ಮಾಡಿದ್ದು ಯಾವಾಗ, ಯಾರ ಜೊತೆ? ಅಪ್ಪ, ಯಾರಿದೆಲ್ಲ ಕ್ವಶನ್ ಮಾಡಿ.
ಕಾಂಟ್ರವರ್ಸಿ ಅಲ್ಲ, ನೀವು ಅದಕ್ಕೆ ಹೆಂಗೆ ಉತ್ತರ ಕೊಡ್ತೀರಿ ಅದು ಕಾಂಟ್ರವರ್ಸಿ ಆದ್ರೆ ನಾನು ಹೊಣೆ ಅಲ್ಲ.
ಹ್ಞೂ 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 ಅದನ್ನು ಫಸ್ಟ್ ಮಾಡಿದ್ದು ಯಾವಾಗ, ಯಾರ ಜೊತೆ?
ಹೌದು.
ನಾನು ಮೋಸ್ಟ್ಲಿ ಇದನ್ನು ಫಸ್ಟ್ ಮಾಡಿದ್ದು ತುಂಬ ಚಿಕ್ಕ ವಯಸ್ಸಲ್ಲಿ, ನಮ್ಮಮ್ಮ ಜೊತೆ. ನಮ್ಮಮ್ಮ ಅನ್ನ ಕಲಿಸ್ಬಿಟ್ಟು ಕೈ ತುತ್ತು ಹಾಕ್ತಾರಲ್ಲ ಅದು, ಅಮ್ಮನ ಜೊತೆ
ಹಾಂ ಹಾಂ ಓಕೆ. ಯಾವುದದು?
ಕೈ ತುತ್ತು ಊಟ.
ಕೈ ತುತ್ತು.
ಹ್ಞೂ
ಬಟ್ ನಮ್ಮ ಪ್ರಶ್ನೆ ಇದ್ದಿದ್ದು ಮೊದಲ ಇಂಟರ್ವ್ಯೂ ಯಾವಾಗ, ಯಾರ ಜೊತೆ? ಬೇಸಿಕಲಿ ಈ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಹುಟ್ಟಿದ ಗಳಿಗೆ, ಅದ್ರ ಬಗ್ಗೆ ಹೇಳಿ.
ಓಕೆ. ಸೊ ತುಂಬ ಆರಾಮಾಗಿದ್ದವನು ಹುಚ್ಚತ್ಬಿಟ್ಟು ಕೆಲಸ ಬಿಡ್ತಾರಲ್ಲ ಹಾಗೆ, ಅಂದರೆ ಏನೋ ಹೊಸದು ಮಾಡಬೇಕು ಅಂತ ಅನಿಸಿ ಬಿಟ್ಟಿದ್ದು. ಸ್ವಲ್ಪ ಫ್ರೀ ಆಗಿರಬೇಕು ಅಂತ. ಅಂದರೆ ಚಾನೆಲ್ಗಳಿಗೆಲ್ಲ ಹೋದಾಗ ಸ್ವಲ್ಪ ಹೆಕ್ಟಿಕ್ ಇರುತ್ತೆ, ವರ್ಕ್ ಪ್ರೆಷರ್ಸ್ ಇರುತ್ತೆ, ವರ್ಕ್ ಲೋಡ್ಸ್ ಇರುತ್ತೆ, ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಕ್ಕಾಗಲ್ಲ, ಈ ಥರದ್ದೆಲ್ಲ ಇರುತ್ತೆ. ಸೊ ಆವಾಗ ಏನೋ ಮಾಡೋಣ ಅಂತ ಕೆಲಸ ಬಿಟ್ಟೆ. ಆ್ಯಂಡ್ ಯಾವ ಚಾನಲಲ್ಲೂ ಏನು ಜಗಳ ಆಡ್ಕೊಂಡು ಬಿಟ್ಟಿಲ್ಲ ನಾನು, ಕಲರ್ಸಲ್ಲಾಗಲಿ ಝೀನಲ್ಲಾಗಲಿ.
ಅಟ್ಲೀಸ್ಟು ಯಾವಾಗಾದರೂ ಮತ್ತೆ ಅಪ್ರೋಚ್ ಮಾಡಿದ್ರೆ ನನ್ನ ಅಪ್ರೋಚ್ ಕೇಳಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಂತೂ ಇದ್ದಾರೆ ಅವರು.
ಹ್ಮ್ ಹ್ಮ್
ನಾನು ಬರ್ತೀನಿ ಕರ್ಕೋತೀರಾ ಅಂದರೆ ಕೇಳಿಸ್ಕೊಬೋದು, ತೊಗೊತಾರೋ ಬಿಡ್ತಾರೋ ಗೊತ್ತಿಲ್ಲ, ಕೇಳಿಸ್ಕೊತಾರೆ, ಪರವಾಗಿಲ್ಲ ಬಿಡಿ ಇವನ್ನ ಅಕ್ಸೆಪ್ಟ್ ಮಾಡ್ಬೋದು ಅನ್ನೋ ಲೆವೆಲ್ಗಂತೂ ಇದೆ. ಹಾಗಾಗಿ ಕೆಲಸ ಬಿಟ್ಟೆ ಒಂದು ಏನೋ ಒಂದು ಭಂಡ ಧೈರ್ಯದಲ್ಲಿ ಫ್ರೀಲ್ಯಾನ್ಸ್ ಮಾಡೋಣ ಅಂತ. ಕೆಲಸ ಬಿಟ್ಟ ಮೇಲೆ ಆ್ಯಕ್ಚುಲಿ ಕೆಲಸದಲ್ಲಿದ್ದಕ್ಕಿಂತ ಜಾಸ್ತಿ ಕೆಲಸ ಬಂದ್ಬಿಡ್ತು ನನಗೆ ಫ್ರೀಲ್ಯಾನ್ಸಲ್ಲಿ.
ಹ್ಮ್
ಅಂದರೆ ಜಾಸ್ತಿ ದುಡ್ಡು ಬಂತು ಅದು ಹೋದು. ಬಟ್ ಅವಾಗ ತಿರ್ಗಾ ನಾನು ಕೆಲಸ ಬಿಟ್ಟಿದ್ದೆ ಟೈಮ್ ಕೊಟ್ಕೋಬೇಕು ನನಗೆ ನಾನು ಅಂತ ಇದೇನು ಎಲ್ಲ ಕೆಲಸ ಒಪ್ಕೊಂಡು ಮಾಡ್ತಿದ್ದೀನಲ್ಲ ಬೇಡ ಅಂತ ಅಂದ್ಬಿಟ್ಟು ಅವಾಗ ಯೂಟ್ಯೂಬ್ ಚಾನಲ್ ಶುರು ಮಾಡೋಣ ಅಂತ. ಅವಾಗ ಕೆಲಸ ಬಿಟ್ಟಾಗ ಏನು ಥಾಟ್ ಇರಲಿಲ್ಲ.
ಹ್ಮ್ ಹ್ಮ್
ಕೆಲಸ ಬಿಟ್ಟು ಒಂದು ಏಳೆಂಟು ತಿಂಗಳಾದಮೇಲೆ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡೋಣ ಅಂತ. ಅಂದರೆ ಅಗೈನ್ ಎಲ್ಲ ಕ್ರೆಡಿಟ್ಸು ನನ್ನ ಹೆಂಡತಿ ಸೌಜನ್ಯಂಗೆ ಕೊಡಬೇಕು.
ಅವ್ರು ನೋಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ ಅಥವಾ ನಿಜವಾಗ್ಲೂ ಹೇಳ್ತಿದ್ದೀರಾ?
ಅವಳು ನನ್ನ ಇಂಟರ್ವ್ಯೂ ನೋಡೋದೇ ಇಲ್ಲ ಅವಳು, <laughs> ಹಾಗಾಗಿ ಹೇಳ್ತೀನಿ. ಸೊ ಅಂದರೆ ಯಾರೋ ಒಬ್ಬ ಅಂದರೆ ಗಂಡ ಲಕ್ಷಾಂತರ ರೂಪಾಯಿ ದುಡಿತಾ ಇರ್ಬೇಕಾದ್ರೆ ಹೆಂಡತಿನೂ ದುಡಿತಿಲ್ಲ, ಗಂಡ ಲಕ್ಷಾಂತರ ರೂಪಾಯಿ ದುಡಿತಾ ಇರ್ಬೇಕಾದ್ರೆ ನಾನು ಸಡನ್ನಾಗಿ ಕೆಲಸ ಬಿಡ್ತೀನಿ ಅಂದಾಗ ಯಾವ ಹೆಂಡತಿನ ಸಪೋರ್ಟ್ ಮಾಡ್ತಾಳ ಗೊತ್ತಿಲ್ಲ ನನಗೆ. ನನ್ನ ಹೆಂಡತಿ ಸಪೋರ್ಟ್ ಮಾಡಿದ್ಲು, ಬೇರೆಯವ್ರ ಹೆಂಡತಿ ಬಗ್ಗೆ ಮಾತಾಡಬಾರ್ದು ಹಾಗಾಗಿ.
ಹ್ಮ್ ಹ್ಮ್
ಸೊ ಸಪೋರ್ಟ್ ಮಾಡಿದ್ಲು. ಅವಾಗ ಹೇಳಿದ್ದೆ ನಾನು ಒಂದು ಒಂದು ಆರು ತಿಂಗಳು ಟ್ರೈ ಮಾಡೋಣ, ವರ್ಕ್ ಆದರೆ ಓಕೆ, ಇಲ್ಲಾಂದರೆ ವಾಪಸ್ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಅಂತ.
ಹ್ಮ್
ಲಕ್ಕಿಲಿ ಫ್ರೀಲ್ಯಾನ್ಸಲ್ಲೇ ವರ್ಕ್ ಆಯಿತು. ಅವಾಗ ನಾನು ಅಂದ್ಕೊಂಡು ಯೂಟ್ಯೂಬ್ ಮಾಡೋಣ, ಯೂಟ್ಯೂಬು ವರ್ಕ್ ಆಗಿಲ್ಲ ಅಂದರೆ ಮತ್ತೆ ಫ್ರೀಲ್ಯಾನ್ಸ್ ಕಂಟಿನ್ಯೂ ಮಾಡೋಣ ಅಂತ. ಸ್ಟಾರ್ಟಿಂಗ್ ಯೂಟ್ಯೂಬು ಮಾಡಿಕೊಂಡು ಫ್ರೀಲ್ಯಾನ್ಸು ಮಾಡ್ತಿದ್ದೆ, ಕೆಲಸಗಳು ರಿಯಾಲಿಟಿ ಶೋಗಳಿಗೆ ಸ್ಕ್ರಿಪ್ಟ್ ಬರೆಯೋದು, ಟಾಕ್ ಬ್ಯಾಕ್ ಕೊಡೋದು ಇದೆಲ್ಲ. ಆಮೇಲೆ ಯೂಟ್ಯೂಬ್ ಒಂದು ಸ್ವಲ್ಪ ಕೈ ಹಿಡೀತು, ಆಗ ರಿಯಾಲಿಟಿ ಶೋಗಳನ್ನ ಕಡಿಮೆ ಮಾಡಿದೆ, ಅದಕ್ಕೆ ಟೈಮ್ ಕೊಡೋಕ್ಕಾಗ್ತಿಲ್ಲ ನನಗೆ ಅಂತ. ಸೊ ಈಗಲೂ ಸಣ್ಣ ಪುಟ್ಟ ರಿಯಾಲಿಟಿ ಶೋಗಳಿಗೆ ಕರಿತಿರ್ತಾರೆ, ಟೈಮ್ ಇದ್ದರೆ ಹೋಗಿ ಬರಿತೀನಿ, ಇಲ್ಲಾಂದರೆ ನನ್ನ ಚಾನಲ್ಗೆ ನೋಡ್ಕೋತೀನಿ. ಫಸ್ಟು ಸಪ್ತಮಿ ಗೌಡ ಅವ್ರನ್ನ ಅಪ್ರೋಚ್ ಮಾಡಿದ್ದು.
ಸಪ್ತಮಿ ಗೌಡ ಅವರು.
ಅವರು ನನ್ನ ಝೀರೋ ಸಬ್ಸ್ಕ್ರೈಬರ್ಸು, ಅವರು ಅವಾಗ ಟಾಪ್ ಹೀರೋಯಿನ್, ಅವಾಗ ಕಾಂತಾರ ಹಿಟ್ಟಾಗಿ ಒಂದು.